ಎಲ್ಲರಿಗೂ ಬೆಳದಿಂಗಳು ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಿರ್ದೇಶನ ಕಚೇರಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಒಂದು ಬಹುಮುಖ್ಯವಾಗಿರುವಂಥ ಒಂದು ನೋಟಿಫಿಕೇಶನ್ ಆಗಿರುವಂಥದ್ದು. ಅದು ಏನು ಅಂತಂದರೆ 2025 ಮತ್ತು 26ನೇ ಸಾಲಿಗೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರು ಎರಡೂ ಕೂಡ ಇಲ್ಲಿ ಏನಾಗಿದ್ದಾರೆ ಅಂದರೆ ಕಾಲ್ ಮಾಡಿದ್ದಾರೆ. ಈ ಒಂದು ಅತಿಥಿ ಶಿಕ್ಷಕರ ಹುದ್ದೆಗೆ ಸಂಬಂಧಿಸಿದಂತೆ ಸಾಮಾನ್ಯ ಪರೀಕ್ಷೆಯ ಮೂಲಕವಾಗಿ ಏನು ಮಾಡ್ತಾರೆ, ಇಲ್ಲಿ ತಾತ್ಕಾಲಿಕವಾದಂತಹ ಆಯ್ಕೆ ಪಟ್ಟಿಯನ್ನು ಇಲ್ಲಿ ಬಿಡುಗಡೆ ಮಾಡುವಂಥದ್ದು. ಇದಕ್ಕೆ ಬೇಕಾಗಿರುವಂಥ ಅಗತ್ಯವಾದ ಮಾರ್ಗಸೂಚಿಗಳು ಮತ್ತು ನಮ್ಮಲ್ಲಿ ಬ್ಯಾಕಪ್ ಸ್ಕೋರ್ ಎಷ್ಟಿರಬೇಕು, PG ಕಂಪಲ್ಸರಿನ ಅಥವಾ ಪದವಿಯಲ್ಲಿ ಎಷ್ಟು ಅಂಕಗಳನ್ನು ಇಲ್ಲಿ ಗಳಿಸಿರಬೇಕು ಮತ್ತು TET ಯಾವ ರೀತಿಯಾಗಿ ಕಂಡಕ್ಟ್ ಮಾಡ್ತಾರೆ, ಜೊತೆಗೆ ಅದರ ಪ್ಯಾಟ್ರನ್ ಹೇಗಿದೆ ಎನ್ನುವಂಥದ್ದನ್ನು ಸಂಪೂರ್ಣವಾದ ವಿವರಣೆಯನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತ ನಿರ್ದೇಶನಾಲಯದ ಉಲ್ಲೇಖದಂತೆ ಏನು ಮಾಡಲಾಗಿದೆ, 2025 ಮತ್ತು 26ನೇ ಸಾಲಿನಲ್ಲಿ ಅಲ್ಪಸಂಖ್ಯಾತರ ಒಂದು ನಿರ್ದೇಶನಾಲಯಕ್ಕೆ ಸಂಬಂಧಿಸಿದಂತೆ ಅತಿಥಿ ಶಿಕ್ಷಕರನ್ನು ಮತ್ತು ಉಪನ್ಯಾಸಕರನ್ನು ಯಾವ ರೀತಿಯಾಗಿ ಅಂದರೆ ತಾತ್ಕಾಲಿಕವಾಗಿ ಇಲ್ಲಿ ಏನು ಮಾಡ್ಕೊಳ್ಳಲಾಗಿದೆ, ಆಯ್ಕೆಯನ್ನು ಮಾಡಿಕೊಳ್ಳುವಂತಹ ಒಂದು ಪ್ರೊಸೀಜರ್ ಇದಾಗಿರುತ್ತೆ. ಮುಂದುವರೆದು ಅತಿಥಿ ಉಪನ್ಯಾಸಕ ಶಿಕ್ಷಕರು ಮತ್ತು ಉಪನ್ಯಾಸಕರು ಯಾವ ಹಂತದಲ್ಲಿ ಅಂದರೆ ಜಿಲ್ಲಾ ಹಂತದಲ್ಲಿಯೇ ನಿಯಮಾನುಸಾರವಾಗಿ ಇಲ್ಲಿ ಏನು ಮಾಡ್ತಾರೆ, ಆಯ್ಕೆಯಾಗ್ತಾರೆ. ಅದು ಯಾವ ರೀತಿಯಾಗಿ ಅಂತಂದರೆ ಮೆರಿಟ್ ಆಧಾರದ ಮೇಲೆ, ನೀವು ಮಾಡಿರುವಂತಹ ಸ್ಕೋರ್ ಮೇಲೆ ಏನಾಗುತ್ತೆ ಇಲ್ಲಿ ಆಯ್ಕೆಯಾಗ್ತಾರೆ. ಇದು ಟೋಟಲ್ ಆಗಿ ರಾಜ್ಯಾದ್ಯಂತ ಏಕರೂಪದ ಒಂದು ಸಾಮಾನ್ಯ ಪರೀಕ್ಷೆ ಆಗಿರುತ್ತೆ. ಈ ಪರೀಕ್ಷೆಯ ಮೂಲಕವಾಗಿ ನೀವು ಇಲ್ಲಿ ಹುದ್ದೆಗೆ ಆಯ್ಕೆ ಆಗುವುದು ಬಿಡುವುದು ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಅದರಂತೆ ಈ ಕೆಳಗಿನ ಮಾರ್ಗದರ್ಶನಗಳು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಆಯ್ಕೆ ಆಗೋದು ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ CET conduct ಮಾಡ್ತಾರೆ. CETಯಲ್ಲಿ ನಾವು ಏನು ಮಾಡೋದು ಅಂತಂದರೆ ಒಂದು ಪರೀಕ್ಷೆನ ನಡೆಸಿ ಅದರಲ್ಲಿ 40% ಸರಾಸರಿ ಅಂಕಗಳನ್ನು ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಅದೇ ರೀತಿಯಾಗಿ ಅತಿಥಿ ಶಿಕ್ಷಕರ ಹುದ್ದೆಗೆ ಅರ್ಜಿ ಸಲ್ಲಿಸಿರುವಂಥ ಕ್ಯಾಂಡಿಡೇಟ್ ಏನು ಮಾಡಬೇಕು, ಪದವಿ ವಿದ್ಯಾರ್ಹತೆಯಲ್ಲಿ ಆತನು ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವಂತಹ ಒಟ್ಟು ಒಂದು ಅಂಕಗಳಲ್ಲಿ 20% ಅದನ್ನು ಕನ್ಸಿಡರ್ ಮಾಡ್ತಾರೆ. ಅದೇ ರೀತಿಯಾಗಿ ಈ ಒಂದು ಅಭ್ಯರ್ಥಿಯು ಸ್ನಾತಕೋತ್ತರ ಪದವಿ ಅಂದರೆ ನಾವು PG ಅಂತ ಏನು ಕರಿತೀವಿ, ಇದರಲ್ಲಿ 20% ಏನು ಮಾಡ್ತಾರೆ ಅಂದರೆ ಬ್ಯಾಕಪ್ ಸ್ಕೋರ್ ಆಗಿ ಇಲ್ಲಿ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ B.Ed ವಿದ್ಯಾರ್ಹತೆಯ ಜೊತೆಗೆ ಆತನಲ್ಲಿ ಅಲ್ಲಿರುವಂತಹ 20%ನ್ನು ಕೂಡ ಇಲ್ಲಿ ಏನು ಮಾಡ್ತಾರೆ, ಕನ್ಸಿಡರನ್ನು ಬ್ಯಾಕಪ್ ಆಗಿ ಇಲ್ಲಿ ತೆಗೆದುಕೊಳ್ಳುವಂಥದ್ದು. ಈ ರೀತಿಯಾಗಿ ಟೋಟಲ್ ಆಗಿ ನೋಡಿ, ಈ ಒಂದು CETಯಲ್ಲಿ 40% ಮತ್ತು ಅತಿಥಿ ಶಿಕ್ಷಕರ ಹುದ್ದೆಯಲ್ಲಿ ಪದವಿಯಲ್ಲಿ ತೆಗೆದುಕೊಂಡಿರುವಂಥ ಅಂಕಗಳಲ್ಲಿ 20%, ಅದೇ ರೀತಿಯಾಗಿ PGಯಲ್ಲಿ 20% ಮತ್ತು B.Ed 20%. ಟೋಟಲ್ ಆಗಿ ಇಲ್ಲಿ 100ಗೆ ಏನು ಮಾಡ್ತಾರೆ ಅಂದರೆ ಇದನ್ನು ಕನ್ಸಿಡರ್ ಮಾಡುವಂಥದ್ದು ಟೋಟಲ್ 100.
ಈ ರೀತಿಯಾಗಿ 100%ಗೆ ಮಾಡೋ ಮೂಲಕ ಇಲ್ಲಿ ಮೆರಿಟ್ ಆಧಾರದ ಮೇಲೆ ಒಂದು ಸೆಲೆಕ್ಷನ್ ಅಥವಾ ಆಯ್ಕೆ ಪಟ್ಟಿಯನ್ನು ಇಲ್ಲಿ ನೀಡಲಾಗುವಂಥದ್ದು. ನೋಡಿ, ಈ ರೀತಿ ಒಂದು ಟೋಟಲ್ ಆಗಿ 100% ಆದ ನಂತರ ಪ್ರಮುಖವಾಗಿ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ 1 ಅಂದರೆ 2/1 ಅಂದರೆ ಒಂದು ಹುದ್ದೆಗೆ ಇಬ್ಬರ ಸದಸ್ಯರಂತೆ ಆಯ್ಕೆ ಅಂತ ಇಲ್ಲಿ ತಾತ್ಕಾಲಿಕವಾಗಿ ಮೆರಿಟ್ ಲಿಸ್ಟನ್ನು ಇಲ್ಲಿ ಬಿಡುಗಡೆ ಮಾಡ್ತಾರೆ. ಅದರ ರೀತಿಯಲ್ಲಿ ಮುಂದಿನ ಒಂದು ಹಂತದಲ್ಲಿ ಏನು ಮಾಡ್ತಾರೆ ಅಂದರೆ ಈ 1:2 ಅನುಪಾತದಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳಿಗೆ ಜಿಲ್ಲಾ ಹಂತದಲ್ಲಿ ಆಯ್ಕೆ ಸಮಿತಿಯ ಮೂಲಕ ಅಲ್ಲಿ ಏನು ಮಾಡ್ತಾರೆ, ಮತ್ತೆ ಒಂದು 20% ಅಂದರೆ 20% ಅಲ್ಲ 20 ಅಂಕಗಳಿಗೆ ಪ್ರಾತ್ಯಕ್ಷಿತೆ ಪರೀಕ್ಷೆಯನ್ನು ಇಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಈ ರೀತಿ ಕಂಡಕ್ಟ್ ಮಾಡಿದಾದ ನಂತರ ಫೈನಲ್ ಆಗಿ 1:1 ಅನುಪಾತದಲ್ಲಿ ಏನು ಮಾಡ್ತಾರೆ, 1:1 ಅನುಪಾತದಲ್ಲಿ ಅಂತಿಮ ಆಯ್ಕೆ ಪಟ್ಟಿಯನ್ನು ಇಲ್ಲಿ ಬಿಡುಗಡೆ ಮಾಡ್ತಾರೆ. 100%ಗೆ 100%ಅನ್ನು ಇಲ್ಲಿ ತೆಗೆದುಕೊಂಡು ಅಂದರೆ CETಯನ್ನು 40% ತೆಗೆದುಕೊಂಡು ನಮ್ಮ ಬ್ಯಾಕಪ್ ಸ್ಕೋರ್ ಅಂತ ಹೇಳ್ತೀವಿ ನಾವು, ಅಂದರೆ PG ಮತ್ತು B.Ed ಮತ್ತು ಪದವಿಯಲ್ಲಿ ತೆಗೆದುಕೊಂಡಿರುವಂಥ ಅಂಕಗಳನ್ನೆಲ್ಲವನ್ನು ಕನ್ಸಿಡರ್ ಮಾಡಿ ಪರ್ಸೆಂಟೇಜ್ ಆದಮೇಲೆ ಅಲ್ಲಿಂದ 1:2 ಏನೋ ಒಂದು ಮೆರಿಟ್ ಲಿಸ್ಟನ್ನು ತಯಾರು ಮಾಡಿಕೊಂಡು ಮತ್ತೆ ಅಲ್ಲಿ ಏನು ಮಾಡ್ತಾರೆ 20% ಅಥವಾ 20 ಅಂಕಗಳಿಗೆ ಒಂದು ಪ್ರಾತ್ಯಕ್ಷಿತೆ ಪರೀಕ್ಷೆಯನ್ನು ಅಲ್ಲಿ ಇಡ್ತಾರೆ. ಅದಾದಮೇಲೆ ಫೈನಲ್ ಆಗಿ 1:1 ಅನುಪಾತದಲ್ಲಿ ಆಯ್ಕೆ ಪಟ್ಟಿಯನ್ನು ಇಲ್ಲಿ ಪ್ರಕಟಿಸ್ತಾರೆ. ಅದೇ ರೀತಿಯಾಗಿ ಕೌನ್ಸಿಲಿಂಗ್ನ ಮೂಲಕ ತಾತ್ಕಾಲಿಕವಾಗಿ ಹಾಗೂ ನಿರ್ದೇಶನಾಲಯದ ಜ್ಞಾಪನ ಆದೇಶದಲ್ಲಿರುವಂಥ ಷರತ್ತುಗಳಿಗೆ ಅನುಗುಣವಾಗಿ ಜಿಲ್ಲಾ ಹಂತದಲ್ಲೇ ಏನು ಮಾಡ್ತಾರೆ, ಸ್ಥಳ ನಿಯುಕ್ತಿ ಮಾಡ್ತಾರೆ. ಅಂದರೆ ಸಂಪೂರ್ಣವಾಗಿ ಜಿಲ್ಲಾ ಕೇಂದ್ರದಲ್ಲೇ ಇದರ ಅಷ್ಟು ಏನಾಗುತ್ತೆ ಅಂತಂದರೆ ಆಯ್ಕೆ ಮೆರಿಟ್ ಲಿಸ್ಟ್ಗಳಲ್ಲಿ ಕಂಡುಬರುವಂಥದ್ದು. ಅದೇ ರೀತಿಯಾಗಿ ಸೂಚನೆ ಅನ್ನೋದಾದರೆ ಇಲ್ಲಿ ನೋಡಿ, ಗಣಕಯಂತ್ರ ವಿಜ್ಞಾನ ಉಪನ್ಯಾಸಕರಿಗೆ ಮತ್ತು ಗಣಕಯಂತ್ರ ಶಿಕ್ಷಕರ ಹುದ್ದೆಗೆ ಇಲ್ಲಿ ನೋಡಿ, ಉಪನ್ಯಾಸಕರ ಹುದ್ದೆಗಾದರೆ ಸ್ನಾತಕೋತ್ತರ ಪದವಿ ಹಾಗೂ ಗಣಕಯಂತ್ರ ಶಿಕ್ಷಕರ ಹುದ್ದೆಗೆ ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವಂತಹ 40% ಅಂಕಗಳನ್ನು ಪರಿಗಣಿಸುವುದು ಹಾಗೂ B.Ed ವಿದ್ಯಾರ್ಹತೆಯಿಂದ ವಿನಾಯಿತಿಯನ್ನು ಇಲ್ಲಿ ನೀಡಲಾಗಿದೆ. ಇದು ಒಂದು ಸೂಕ್ಷ್ಮವಾಗಿರುವಂತಹ ಮತ್ತು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಸೂಚನೆ. ಇದನ್ನು ನೀವು ತುಂಬ ಕೇರ್ಫುಲ್ ಆಗಿ ನೋಡ್ಕೋಬೇಕಾಗಿ ನಾನು ಕೇಳ್ಕೊತೀನಿ. ಅದೇ ರೀತಿಯಾಗಿ ಇಲ್ಲಿ ಜಿಲ್ಲಾ ಹಂತದ ಆಯ್ಕೆ ಸಮಿತಿ ಇರುತ್ತದೆ. ಇದು ನಮಗೆ ಕಿನ್ನ ಬದಲು ಇಲ್ಲಿ ನೋಡಿ, ಮೇನ್ ಇಂಪಾರ್ಟೆಂಟ್ ಅಂದರೆ ನಮಗೆ ಎಕ್ಸಾಮ್ ಪ್ಯಾಟ್ರನ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ CET important ಆಗುತ್ತೆ. ಇಲ್ಲಿ ಪ್ರಮುಖವಾಗಿ ನಾಲ್ಕು ಒಂದು ವಿಷಯಗಳ ಮೇಲೇ ಇದು ಇರುವಂಥದ್ದು. ಮೊದಲನೇದಾಗಿ ಕಂಪಲ್ಸರಿ ಕನ್ನಡ, ಕಡ್ಡಾಯ ಕನ್ನಡ ಅಂತ ಕರಿತೀವಿ, ಮತ್ತು ಕಂಪಲ್ಸರಿ ಇಂಗ್ಲೀಷ್, ಕಡ್ಡಾಯ ಇಂಗ್ಲೀಷ್ ಅಂತ ಹೇಳ್ತೀವಿ. ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಜಿ, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ. ಅದೇ ರೀತಿಯಾಗಿ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳು, recent trends and modern educations and education current events ಅಂತ ಹೇಳ್ತೀವಿ. ಇವುಗಳು ಭಾಳ ಪ್ರಮುಖ ಆಗ್ತವೆ. B.Ed ಮುಗಿಸಿದಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳು TET ಅನ್ನುವಂಥದ್ದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ನೀವು ಪ್ರಮುಖವಾಗಿ ಕಂಪಲ್ಸರಿ ಕನ್ನಡ ಮತ್ತು ಇಂಗ್ಲೀಷ್ ಕಡ್ಡಾಯ ಮತ್ತು ಶಿಶು ವಿಕಸನ ಬೋಧನಾ ಕ್ರಮಗಳನ್ನು ನೀವು ಓದಿರ್ತೀರಿ. ನಿಮಗೆ ಹೊಸದಾಗಿ ಕಂಡು ಬರುವಂಥ ವಿಷಯ ಯಾವುದು ಅಂದರೆ ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳಂತ ಹೇಳ್ತೀವಿ. ಇದ್ರ ಬಗ್ಗೆ ಸ್ವಲ್ಪ ನೀವು ಕಾನ್ಸಂಟ್ರೇಟ್ ಮಾಡಿದರೆ ಇಲ್ಲಿಗೆ ಏನಾಗುತ್ತೆ ಅಂತಂದರೆ ಸಂಪೂರ್ಣವಾಗಿ ಈ ಎಕ್ಸಾಮನ್ನು ಈಸಿಯಾಗಿ ಪಾಸ್ ಮಾಡಬಹುದು. ನೋಡಿ, ಮೊದಲನೇದಾಗಿ ಕನ್ನಡ ಕಡ್ಡಾಯ ಪರೀಕ್ಷೆ. ಈ ಕನ್ನಡ ಕಡ್ಡಾಯದಲ್ಲಿ 20 ಮಾರ್ಕ್ಸ್ ಇರುತ್ತೆ.
ಈ 20 ಮಾರ್ಕ್ಸ್ಗೆ 20 ಅಂಕಗಳಿರ್ತವೆ. ಅದೇ ರೀತಿ ಕಡ್ಡಾಯ ಇಂಗ್ಲೀಷ್ನಲ್ಲಿ 20 ಅಂಕಗಳಿರ್ತವೆ, 20 ಮಾರ್ಕ್ಸ್ ಇರುತ್ತೆ. ಮತ್ತು ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂದರೆ ನಾವೇನಿಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಾಗಾಜಿ ಅಂತ ಕರಿತೀವಿ, ಇದಕ್ಕೆ 40 ಮಾರ್ಕ್ಸ್ ಇರುತ್ತೆ ಮತ್ತು 40 ಕ್ವಶನ್ಸ್ಗಳಿರ್ತವೆ. ಅದೇ ರೀತಿಯಾಗಿ ಪ್ರಸ್ತುತ ಶಿಕ್ಷಣ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಸ್ತುತ ಘಟನೆಗಳಲ್ಲಿ 20 ಕ್ವಶನ್ಸ್ಗಳು ಮತ್ತು 20 ಅಂಕಗಳಿರ್ತವೆ. ಟೋಟಲಾಗಿ 100 ಇಲ್ಲಿ ಆಗುತ್ತೆ. ಈ 100ಗೆ ನಮಗೆ ಸಿಗುವಂಥದ್ದು 120 ಮಿನಿಟ್ಸ್ ಅಂತ ಇಲ್ಲಿ ಟೈಮನ್ನು ಇಲ್ಲಿ ಮೆನ್ಷನ್ ಮಾಡಿರುವಂಥದ್ದು. ಹಾಗಾದರೆ ಪ್ರಶ್ನೆ ಪತ್ರಿಕೆಗಳ ಸ್ವರೂಪ ಮತ್ತು ವ್ಯಾಪ್ತಿ ಹೇಗಿರುತ್ತದೆ ಅನ್ನೋಂಥದ್ದು ನೋಡಿ. ಇಲ್ಲಿ ಕನ್ನಡ, ಇಂಗ್ಲೀಷ್ ಮತ್ತು ಈ ಶಿಶು ವಿಕಸನ ಇವುಗಳು ಪ್ರೌಢಶಾಲಾ ಮಟ್ಟಕ್ಕೆ ಸಂಬಂಧಿಸಿದಂತೆ ಇರುತ್ತದೆ. ಅಂದರೆ ಈಗ ಹೈಸ್ಕೂಲ್ HSTR ನಾವು ಯಾವ ರೀತಿಯಾಗಿ ಪ್ರಿಪೇರ್ ಆಗ್ತೀವಿ ಆ ಒಂದು ವಿಷಯಗಳನ್ನು ಒಳಗೊಂಡಂತೆ ಇದು ಕೂಡ ಇರುವಂಥದ್ದು. ನೋಡಿ, ಇಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದಂತಾಗಿರ್ತವೆ. ಅದೇ ರೀತಿ ಕನ್ನಡ ಅಥವಾ ಅದೇ ರೀತಿಯಾಗಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಆ ಭಾಷೆಯ ಮೂಲಭೂತ ಕಲಿಕಾಂಶಗಳು, ಒಂದು ಬೇಸಿಕ್ ಏನು ನಾಲೆಡ್ಜ್ ಇರುತ್ತೆ, ಬೇಸಿಕ್ ನಾಲೆಡ್ಜ್ ಜೊತೆಗೆ ಸಂವಹನ ಮತ್ತು ವಿಷಯ ಗ್ರಹಿಕೆ ಅನ್ನುವಂಥದ್ದು ಆಧಾರವಾಗಿಟ್ಕೊಂಡು ಅಲ್ಲಿ ಕ್ವಶನ್ ಪ್ಯಾಟ್ರನ್ನನ್ನು ಅಲ್ಲಿ ತಯಾರು ಮಾಡಿರುವಂಥದ್ದು. ಅದೇ ರೀತಿಯಾಗಿ ಶಿಶು ವಿಕಸನ ಬೋಧನಾ ಕ್ರಮಗಳ ವಿಷಯದ ಪ್ರಶ್ನೆಗಳು ಕೇವಲ ನೋಡಿ 11ರಿಂದ 14 ವರ್ಷದ ವಯಸ್ಸಿನ 11ರಿಂದ 14 ವರ್ಷದ ವಯಸ್ಸಿನ ಮಕ್ಕಳ ಒಂದು ಕಲಿಕೆಯ ಅನುಗುಣವಾಗಿ ಏನಾಗಿರ್ತದೆ ಅಂದರೆ ಅಲ್ಲಿ ಪ್ರಶ್ನೆ ಕೇಳ್ತಾರೆ. ಇಲ್ಲಿ 40 ಮಾರ್ಕ್ಸ್ ಬರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದು. ಹಾಗಾಗಿ ಇದನ್ನು ಹೆಚ್ಚಿನ ಒಂದು ಕಾನ್ಸಂಟ್ರೇಟ್ ನೀವು ಇಲ್ಲಿ ಮಾಡಲೇಬೇಕು. ಹಾಗೂ ವಿಭಿನ್ನ ಕಲಿಕೆಯ ಹಿನ್ನೆಲೆ ಉಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳ ಆಧಾರದ ಮೇಲೆ ಆಗುತ್ತೆ. ಇಲ್ಲಿ ನೀವು B.Ed ಮುಗಿಸೋದ್ರಿಂದ ಇದು ನಿಮ್ಗೆ ತುಂಬ ಕಷ್ಟ ಆಗಲ್ಲ ಅಂದ್ಕೊಳ್ತೀನಿ. ಇದನ್ನು ನೀವು ಈಸಿಯಾಗಿ ಇಲ್ಲಿ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಹಾಗೆ ಸಾಮಾನ್ಯ ಪರೀಕ್ಷೆ ಎಲ್ಲ ಪ್ರಶ್ನೆಗಳು ರಾಜ್ಯ ಪಠ್ಯಕ್ರಮದ 6ರಿಂದ 10ನೇ ತರಗತಿ ಮೋಸ್ಟ್ ಇಂಪಾರ್ಟೆಂಟ್. ನೋಡಿ, ಈಗ ಏನಪ್ಪ ಅಂದರೆ ಇದು ಸಿಲೆಬಸ್ ಏನಂದರೆ 6 to 10th Kannada ವ್ಯಾಕರಣ ಆಗಿರ್ಬೋದು ಮತ್ತು ಇಂಗ್ಲೀಷ್ ಪತ್ರಿಕೆ ಆಗಿರ್ಬೋದು, ಇವುಗಳೆಲ್ಲ ಏನಾಗ್ತದೆ ಅಂದರೆ 6ರಿಂದ 10ನೇ ತರಗತಿಗೆ ಸಂಬಂಧಪಟ್ಟಂತೆ ಇರ್ತವೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಹಾಗೆ ತರಗತಿಗೆ ಸಂಬಂಧಿಸಿದ ಪಠ್ಯ ವಸ್ತುಗಳು ಆಧರಿಸಿದ್ದು ಕಠಿಣತೆಯ ಮತ್ತು ಪ್ರೌಢ ಹಂತಕ್ಕೆ ಸೀಮಿತ ಆಗಿರುತ್ತೆ. ಹೈಸ್ಕೂಲ್ ಬೇಸ್ಡ್ ಒಂದು ಎಕ್ಸಾಮ್ ಆಗಿರುತ್ತೆ ಇದು. ಹಾಗಾಗಿ ಇದರಿಂದ 6ರಿಂದ 10ನೇ ತರಗತಿಯ ಎಲ್ಲ ಪುಸ್ತಕಗಳು ಇಲ್ಲಿ ಓದಿದ್ರೆ ತುಂಬ ನಿಮಗೆ ಈಸಿ ಆಗುವಂಥದ್ದು. ಹಾಗಾದರೆ ಪತ್ರಿಕೆ ಮಾಧ್ಯಮ ಯಾವ ರೀತಿಯಾಗಿ ಕ್ವಶನ್ ಪ್ಯಾಟರ್ನ್ ಯಾವ್ಯಾವ ಸಬ್ಜೆಕ್ಟಲ್ಲಿ ಇರುತ್ತೆ ಅಂತಂದರೆ ಕನ್ನಡ ಕಡ್ಡಾಯ ಮತ್ತು ಇಂಗ್ಲೀಷ್. ಈ ಕನ್ನಡ ಕಡ್ಡಾಯ ಮತ್ತು ಕಡ್ಡಾಯ ಇಂಗ್ಲೀಷ್ ವಿಷಯಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ವಿಷಯಗಳು ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇರ್ತವೆ. ಅಂದರೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂಥ ಕನ್ನಡ ಪತ್ರಿಕೆ ಇರುತ್ತಲ್ಲ, ಅದು ಬೇರೆ ಲ್ಯಾಂಗ್ವೇಜ್ನಲ್ಲಿ ಇರಲ್ಲ ಮತ್ತು ಇಂಗ್ಲೀಷಲ್ಲಿ ಇರೋದು ಅದು ಕೂಡ ಬೇರೆ ಲ್ಯಾಂಗ್ವೇಜಲ್ಲಿ ಇರಲ್ಲ. ಅದು ಬಿಟ್ಟು ಉಳಿದಂಥ ಎಲ್ಲ ವಿಷಯಗಳು ಏನಿರ್ತವೆ ಅಂತಂದರೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಇರ್ತವೆ. ನೋಡಿ, ಇಲ್ಲಿ ಹೇಳೋಂಥದ್ದು ಈ ಕನ್ನಡ ಕಡ್ಡಾಯ ಇದೆಯಲ್ಲ, ಈ ಕನ್ನಡ ಕಡ್ಡಾಯಕ್ಕೆ ಇದಕ್ಕೆ ಬೇರೆ ಲ್ಯಾಂಗ್ವೇಜ್ ಇರಲ್ಲ, ಕೇವಲ ಕನ್ನಡದಲ್ಲೇ ಇದ್ರ ಬಗ್ಗೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಹಾಗೆ ಕಡ್ಡಾಯ ಇಂಗ್ಲೀಷಿಗೆ ಕೂಡ ಇಂಗ್ಲೀಷ್ನಲ್ಲೇ ಇರುತ್ತೆ, ಬೇರೆ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಇರೋದಿಲ್ಲ. ಆದರೆ ಶಿಶು ವಿಕಸನ ಮನೋವಿಜ್ಞಾನ ಏನಂತೀವಿ, ಇದು ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿರುತ್ತೆ. ಮತ್ತು ಪ್ರಸ್ತುತ ಶಿಕ್ಷಣದ ಒಲವುಗಳು ಮತ್ತು ಶೈಕ್ಷಣಿಕ ಪ್ರಚಲಿತ ಘಟನೆಗಳು, ಇದು ಕೂಡ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿರುತ್ತೆ. ಇವುಗಳೆಲ್ಲವನ್ನು ಕೂಡಿ ಒಂದೇ ಪುಸ್ತಕ ಇರುತ್ತೆ ಅಥವಾ ಒಂದೇ ಪುಸ್ತಿಕೆ ಇರುತ್ತೆ ಅಂತ ಇಲ್ಲಿ ನೀವು ತಿಳ್ಕೊಬೇಕಾಗುತ್ತೆ. ಹಾಗಾದರೆ ಇಲ್ಲಿ ನೋಡಿ, ಪರೀಕ್ಷಾ ವಿಧಾನ ಅನ್ನುವಂಥದ್ದು ನೋಡಿ, ಇಲ್ಲೇ ಅವ್ರು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನೋಡಿ, ಟೋಟಲ್ ಆಗಿ ಎಷ್ಟು ಪ್ರಶ್ನೆಗಳಿರ್ತವೆ ಅಂದರೆ 100 ಪ್ರಶ್ನೆಗಳಿರ್ತವೆ. ಈ ಪುಸ್ತಕ ಅಂದರೆ ಒಂದೇ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ನೀವು TET exam ಬರೆದಾಗ ನಿಮ್ಗೆ ಗೊತ್ತಾಗಿರುತ್ತೆ, ಅದೇ ಥರ ಸೇಮ್ ಅದೇ ಪ್ಯಾಟರ್ನಲ್ಲೇ ಇರುತ್ತೆ. ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಇದು ಮುದ್ರಿತವಾಗಿರುತ್ತದೆ. ಅದೇ ರೀತಿಯಾಗಿ ಅಭ್ಯರ್ಥಿಗಳು ಉತ್ತರಿಸಲು ದ್ವಿಪ್ರತಿ ಇರುವ OMR ಸೀಟನ್ನು, ಅಂದರೆ ಒಂದು ಕಾರ್ಬನ್ ಕಾಪಿ ಮತ್ತೊಂದು ಒರಿಜಿನಲ್ ಕಾಪಿ ಇರ್ತದೆ. ದ್ವಿಪ್ರತಿ ಅಂತ ಹೇಳ್ತಾರೆ. OMR seat ಮೂಲಕ ಇಲ್ಲಿ ನೀವು ಟಿಕ್ಕನ್ನು ಮಾಡಬೇಕಾಗುತ್ತೆ. ಜೊತೆಗೆ ಪರೀಕ್ಷೆ ಮುಗಿದ ನಂತರ ಅಭ್ಯರ್ಥಿಗಳು ತಮ್ಮೊಂದಿಗೆ ನಕಲು OMR ಪ್ರತಿಯನ್ನು ಏನು ಮಾಡಬೇಕಾಗುತ್ತೆ, ಇಲ್ಲಿ ಕೊಂಡೊಯ್ದು ಹೋಗಬೇಕಾಗುತ್ತೆ. ಇದು ನಿಮಗೆ ಕಾಮನ್ ಸೆನ್ಸ್ ಅಥವಾ ನಾಲೆಡ್ಜ್ ಅನ್ಕೊಳ್ತೀನಿ, ಇದು ನಿಮ್ಗೆ ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಏನು ಮಾಡಬೇಕು, ಇದೊಂದು OMR seat shade ಅಂತ ಇರುತ್ತೆ. ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗೋದು ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೇನಾ ಅಂತ ಕೇಳಿರೋಂಥದ್ದು ತುಂಬ ಜನ. ಆದರೆ ಇಲ್ಲಿ ಯಾವುದೇ ರೀತಿಯಾಗಿರುವಂಥ ಋಣಾತ್ಮಕ ಅಂಕಗಳು ಇರುವುದಿಲ್ಲ ಅಂತ ನೀಟಾಗಿ ಇಲ್ಲಿ ಮೆನ್ಷನನ್ನು ಮಾಡಿರ್ತಾರೆ. ನಾವು ಯಾವುದೇ ಭಯವಿಲ್ಲದೆ 100 ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಉತ್ತರವನ್ನು ಮಾಡ್ಬೋದು. ಹಾಗಾದರೆ ಪರೀಕ್ಷಾ ವೇಳಾಪಟ್ಟಿ ಅನ್ನುವಂಥದ್ದು ನೋಡಿ, ತಾತ್ಕಾಲಿಕ ಇದೆ, ಇದು ಇದನ್ನೇ ಒಂದು ಕನ್ಫರ್ಮ್ ಅಲ್ಲ, ಬಟ್ ಆದರೆ ತಾತ್ಕಾಲಿಕ ಅಂತ ಕೊಟ್ಟಿದ್ದಾರೆ, ಚೇಂಜಸ್ ಆಗೋ ಸಾಧ್ಯತೆಗಳು ಇರಬಹುದು. ಆದರೆ ಪರೀಕ್ಷಾ ದಿನಾಂಕವನ್ನು ಇಲ್ಲಿ ಹೇಳಿದ್ದಾರೆ 1-6-2025 ಅಂತ ಹೇಳಿದ್ದಾರೆ, ಅದು ಭಾನುವಾರ ಆಗುತ್ತೆ. ಅದೇ ರೀತಿಯಾಗಿ ಪರೀಕ್ಷಾ ಸಮಯ ಮಧ್ಯಾಹ್ನ ಅಂದರೆ ಸಾರಿ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ. ಟೋಟಲ್ 120 ನಿಮಿಷಗಳು ಇಲ್ಲಿ ಸಮಯದ ಅವಕಾಶ ಇರುತ್ತೆ. ಸಮಯದವನ್ನು ನೀವು ಕ್ಯಾಚ್ ಮಾಡೋದು ಅದು ನಿಮ್ಮ ಒಂದು ಇದಕ್ಕೆ ಬಿಟ್ಟಿರುವಂಥದ್ದು. ಯಾಕಂತಂದರೆ ಯಾವುದೇ ಕ್ವಶನ್ಸ್ಗಳನ್ನು ಋಣಾತ್ಮಕ ಅಂಕಗಳು ಇಲ್ಲದೇ ಇರೋದ್ರಿಂದ ಎಲ್ಲವುಗಳನ್ನ ನೀವು ಟಚ್ ಮಾಡಿ ಬರಬೇಕಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಸಾಮಾನ್ಯ ಪರೀಕ್ಷೆಯ ಪಠ್ಯಕ್ರಮ, ಈ ಪಠ್ಯಕ್ರಮದ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಯಾಕಂತಂದರೆ ನೀವು TET base ಏನಿರುತ್ತೆ ಅದನ್ನು ನೋಡ್ಕೊಂಬಿಟ್ರೆ ತುಂಬ ಈಸಿ. ನೋಡಿ, ಇಲ್ಲಿ ಕನ್ನಡ ಒಂದು ಗ್ರಾಮರನ್ನು ನೀವು ತಿಳ್ಕೊಬೇಕಾಗತ್ತೆ. ಆಮೇಲೆ ಇಂಗ್ಲೀಷ್ನಲ್ಲಿ ಇಲ್ಲಿ ಏನಾಗುತ್ತೆ ಅಂತಂದರೆ ಪ್ಯಾಸೇಜ್ ಇರುತ್ತೆ. ಪ್ಯಾಸೇಜ್ ನಿಮಗೆ ಸ್ಕೋರಿಂಗ್ ಒಂದು ಏನಾಗುತ್ತೆ ಅಂತಂದರೆ ಒಂದು ಪಾಯಿಂಟ್ ಔಟಲ್ಲಿ ಸ್ಕೋರಿಂಗ್ ಆಗೋ ಒಂದು ಮಾರ್ಕ್ಸಸ್ ಅಥವಾ ಅದು ಒಂದು ಅಂಶ ಅಂತ ಅಂದ್ಕೊಳ್ತೀನಿ. ಅದೇ ರೀತಿಯಾಗಿ ಇಲ್ಲೆಲ್ಲ ಬರ್ತವೆ, ಇದನ್ನು ಕೂಡ ನೀವು ಇದನ್ನು ತಿಳ್ಕೊಬೇಕು. ಅದೇ ರೀತಿಯಾಗಿ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಅದೇ ರೀತಿಯಾಗಿ ಇದು 40 ಮಾರ್ಕ್ಸಿಗೆ ಬರುತ್ತೆ. ಸ್ವಲ್ಪ ಜಾಸ್ತಿ ನೀವು ಹೈಲೈಟಾಗಿ ನೋಡ್ಕೋಬೇಕಾಗುತ್ತೆ. ಪ್ರಸ್ತುತ ಶಿಕ್ಷಣದ ಒಲವುಗಳು ಹಾಗೂ ಶೈಕ್ಷಣಿಕ ಪ್ರಚಲಿತ ಘಟನೆಗಳ ಕರೆಂಟ್ ಅಫೇರ್ಸ್ ಅಂತ ನಾವು ಏನು ಕರಿತೀವಿ ಅದನ್ನು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನೀವು ತಿಳ್ಕೊಬೇಕು. ಇಷ್ಟು ಏನಪ್ಪ ಅಂತಂದರೆ ಪ್ರಮುಖವಾಗಿರುವಂಥದ್ದು. ಆದರೆ ಮುಂದೆ ಇದು ಜೊತೆಗೆ ಅಷ್ಟೇ ಅಲ್ಲದೆ ಈಗ ಪ್ರಮುಖವಾಗಿ ನಮಗೆ ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಬೇಕು ಅದನ್ನು ನಾವು ತಿಳ್ಕೊಬೇಕಲ್ಲ, ತುಂಬ ಇಂಪಾರ್ಟೆಂಟಾಗಿ ಇದ್ರ ಬಗ್ಗೆ ತಿಳ್ಕೊಂಡ್ವಿ. ನೋಡಿ, ಈ ರೀತಿಯಾಗಿ ಅರ್ಜಿ ಯಾವ ರೀತಿಯಾಗಿ ನಾವು ಅಪ್ಲೈ ಮಾಡಬೇಕನ್ನೋಂಥದ್ದನ್ನು ಇಲ್ಲಿ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡೋಣ. ಮೊದಲನೇದಾಗಿ ಅರ್ಜಿ ಸಲ್ಲಿಸಲು ಪ್ರಾರಂಭವಾದ ದಿನಾಂಕ, ನಾವು ಅರ್ಜಿಯನ್ನು ಯಾವ ಡೇಟಿಂದ ಪ್ರಾರಂಭಿಸ್ಬೋದು ಅಂದರೆ 8/5/2025ರಿಂದ ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸುವಂಥ ಲಾಸ್ಟ್ ಡೇಟ್ 19/5/2025.
ಅರ್ಜಿ ಎಲ್ಲಿ ದೊರೆಯುತ್ತದೆ ಅಂತಂದರೆ ಇದು ದೊರೆಯುವಂಥ ಸ್ಥಳ ವೆಬ್ಸೈಟಲ್ಲಿ ಸಿಗುತ್ತೆ ಹಾಗೂ ಸಂಬಂಧಪಟ್ಟ ಜಿಲ್ಲಾ ಕಚೇರಿ ನೋಡಿ, ಜಿಲ್ಲಾ ಕಚೇರಿಯಲ್ಲಿ ಮತ್ತು ಅದು ಜಿಲ್ಲಾ ಕಚೇರಿ ಯಾವುದಂದರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಇಲ್ಲಿ ಸಿಗುವಂಥದ್ದು ಈ ಅರ್ಜಿ. ನೀವು ವೆಬ್ಸೈಟಲ್ಲಿ ಕೂಡ ಡೌನ್ಲೋಡ್ ಮಾಡಿಕೊಂಡು ಇದನ್ನು ಏನು ಮಾಡ್ಬೋದು ಅಂದರೆ ಅಪ್ಲೈ ಮಾಡ್ಬೋದು. ಆದರೆ ಅರ್ಜಿಯನ್ನು ಸಲ್ಲಿಸುವಂಥ ಸ್ಥಳ, ಅರ್ಜಿ ಸಲ್ಲಿಸುವ ಸ್ಥಳ ಅಂತಂದರೆ ನೀವು ತಿಳ್ಕೊಬೇಕಾಗುತ್ತೆ, ಇದು ಆಫ್ಲೈನ್ ಬೇಸ್ಡ್ ಒಂದು ಕಾಲಾಗಿರುವಂಥದ್ದು. ಸಂಬಂಧಪಟ್ಟ ಜಿಲ್ಲಾ ಕಚೇರಿ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ. ಇಲ್ಲಿ ನೀವೇನು ಮಾಡಬೇಕಂತಂದರೆ ನಿಮ್ಮ ಒಂದು ಅಪ್ಲಿಕೇಶನನ್ನು ತೆಗೆದುಕೊಂಡು ಈ ಇಲಾಖೆಗೆ ತಲುಪಿಸುವಂಥ ಕರ್ತವ್ಯ ನಿಮ್ಮದಾಗಿರುತ್ತೆ. ಅದು ಜಿಲ್ಲಾ ಕೇಂದ್ರದಲ್ಲಿ ಆಗಿರುವಂಥದ್ದು. ಹಾಗಾದರೆ ಈ ಒಂದು ಪ್ಯಾಟ್ರನಲ್ಲಿ ಯಾವ ರೀತಿಯಾಗಿ ಇಲ್ಲಿ ಫಿಲಪ್ ಮಾಡಬೇಕು ನಮ್ಮ ಒಂದು ಅಪ್ಲಿಕೇಶನ್ ಅನ್ನೋದಾದರೆ ನೋಡಿ, ಈ ಒಂದು ರೀತಿಯಲ್ಲಿ ಇಲ್ಲಿ ನಿಮ್ಮ ಒಂದು ಭಾವಚಿತ್ರವನ್ನು ನೀವು ಇಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಭಾವಚಿತ್ರ, ಅದೇ ರೀತಿಯಾಗಿ ಯಾವ ಒಂದು ಜಿಲ್ಲೆಯವರು ನೀವು ಅನ್ನುವಂಥದ್ದು ಕೂಡ ಇಲ್ಲಿ ನೀವು ಫಿಲಪ್ ಮಾಡಬೇಕಾಗತ್ತೆ. ವೈಯಕ್ತಿಕ ವಿವರಗಳನ್ನು ನಾನು ಇದನ್ನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲ್ಲ, ತುಂಬ ಈಸಿಯಾಗಿ ಇಲ್ಲಿ ನೀವು ತಿಳ್ಕೊತೀರ ಕನ್ನಡದಲ್ಲಿ ಇರೋದ್ರಿಂದ. ನೋಡಿ, ಇಲ್ಲಿ ಹೆಸರನ್ನು ನಿಮ್ಮ ತಂದೆ ಹೆಸರು, ರಾಷ್ಟ್ರೀಯತೆ, ಲಿಂಗ, ಜನ್ಮ ದಿನಾಂಕವನ್ನು, ವೈವಾಹಿಕವಾಗಿರೋ ಜೀವನ ಮತ್ತು ಹುದ್ದೆ ಸಲ್ಲಿಸುವಂಥ, ಅರ್ಜಿ ಸಲ್ಲಿಸುವಂಥ ಹುದ್ದೆ ನೀವೇನು ಉಪನ್ಯಾಸಕರ ಅಥವಾ ಶಿಕ್ಷಕರ, ನಿಮ್ಮ ಸಬ್ಜೆಕ್ಟ್ ಯಾವುದು, ನಿಮ್ಮ ಬೇಸಿಕ್ ಸಬ್ಜೆಕ್ಟ್ಗಳು ಯಾವುದು ಅನ್ನೋಂಥದ್ದು ಇಂಪಾರ್ಟೆಂಟಾಗಿ ನೀವು ಫಿಲಪ್ ಮಾಡಬೇಕು. ಮತ್ತು ನಿಮ್ಮ ಕಾಯಂ ವಿಳಾಸ ಮತ್ತು ಪ್ರಸ್ತುತ ನೀವು ಎಲ್ಲಿ ಇದ್ದೀರಾ ಅನ್ನೋಂಥದ್ದು, ಮತ್ತು ಮೊಬೈಲ್ ಸಂಖ್ಯೆ, ಇಮೇಲ್ ಸಂಖ್ಯೆಯನ್ನು, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ವಿಳಾಸವನ್ನು ಕಡ್ಡಾಯವಾಗಿ ಮತ್ತು ನಿಮ್ಮ ಕರೆಕ್ಟ್ ನಂಬರ್ ಇರೋದನ್ನು ನೀವು ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ವಿದ್ಯಾರ್ಹತೆ, ನಿಮ್ಮ ಕ್ವಾಲಿಫಿಕೇಷನ್ ಏನಾಗಿದೆ ಅನ್ನೋಂಥದ್ದನ್ನು ತಿಳ್ಕೊಬೇಕಾಗಿ ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ನಿಮ್ಮ PG ವಿವರನ ನೀವು ಕೊಡಬೇಕಾಗುತ್ತೆ. ಪದವಿ, B.Ed ಮತ್ತು ಈ ಥರ ಯಾವುದಾದ್ರೂ ಆಗಿದ್ದರೆ ಕೊಡಬೇಕು. ಇಲ್ಲಿ PGಯಲ್ಲಿ ನಿಮ್ಮ ವಿವರ ಮತ್ತು ತೇರ್ಗಡೆಯಾದ ವರ್ಷ, ಅಂಕಗಳು ಮತ್ತು ಪರ್ಸೆಂಟೇಜನ್ನು ನೀವು ಇಲ್ಲಿ ಮಾಡಬೇಕು. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಇಲ್ಲಿ ಏನಾದರೂ ನಿಮಗೆ ಅನುಭವ ಇದೆಯಾ, ಎಕ್ಸ್ಪೀರಿಯನ್ಸ್ ಬೇಸ್ಡ್ ಪರ್ಸನ್ನ ನೀವು ಅಥವಾ ಈಗ ಫ್ರೆಷರ್ ಅನ್ನೋದಕ್ಕೆ ತಿಳ್ಕೊಳ್ಳೋದಕ್ಕೆ ಈ ಒಂದು ಕಾಲಮನ್ನು ಇಲ್ಲಿ ಕೊಟ್ಟಿರುವಂಥದ್ದು. ಅನುಭವ ಇದ್ದರೆ ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀರಿ ಮತ್ತು ಯಾವ ಒಂದು ಹುದ್ದೆಯಲ್ಲಿ ನೀವು ಕೆಲಸ ಮಾಡಿದಿರಿ, ಎಷ್ಟು ವರ್ಷ ಮಾಡಿದಿರಿ ಅನ್ನೋಂಥದ್ದನ್ನು ಇಲ್ಲಿ ನೀಟಾಗಿ ಫಿಲಪ್ ಮಾಡೋದ್ರ ಮೂಲಕ ನಿಮ್ಮ ಈ ಒಂದು ಅಪ್ಲಿಕೇಶನ್ನ ಸಂಪೂರ್ಣವಾಗಿ ಇಲ್ಲಿ ಅಪ್ಲೈ ಮಾಡ್ಬೋದು. ಸೆಲ್ಫ್ ಅಟೆಸ್ಟೆಡ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೆಲ್ಫ್ ಅಟೆಸ್ಟೆಡನ್ನು ಮುಗಿಸ್ಕೊಂಡು ನಂತರ ಯಾವ್ಯಾವ ಒಂದು ಅರ್ಜಿಗೆ ಯಾವ್ಯಾವ ಒಂದು ದಾಖಲೆಗಳನ್ನ ಇಲ್ಲಿ ಡಂಪ್ ಮಾಡಬೇಕು ಅನ್ನೋದಾದರೆ, ಮೊದಲನೇದಾಗಿ SSLC marks card ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಅದೇ ರೀತಿಗೆ all related qualification marks and certificates ಅಂತ ಹೇಳಿದ್ದಾರೆ. ಟೋಟಲಾಗಿ ನೀವು SSLC, PUC, degree ಮತ್ತು B.Ed, PG ಮತ್ತು ಕ್ವಾಲಿಫಿಕೇಷನ್ TET ಆಗಿದ್ರು ಕೂಡ ಅದನ್ನು ಕೂಡ ಅಪ್ಲೈ ಮಾಡಿ ಹಾಕ್ಬೋದಾಗಿದೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್, ಇದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಮ್ಮಲ್ಲಿ ಬೇರೆ ರೀತಿ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರಾಗಿದ್ದರೆ ಸಿಗೋದಿಲ್ಲ. ಬಟ್ ನೀವು ಬೇರೆ ಎಲ್ಲಾದರೂ ಸಂಸ್ಥೆಗಳಲ್ಲಿ ಮಾಡಿದರೆ ಅದು ಕೂಡ ನೀವು ಅಪ್ಲೈ ಮಾಡ್ಬೋದು. ಹಾಗೆ ID ಪ್ರೂಫನ್ನು ಕೊಡಬೇಕು, ಆಮೇಲೆ ಅಡ್ರೆಸ್ ಪ್ರೂಫನ್ನು ಕೊಡಬೇಕು, ಜೊತೆಗೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನು ಕೊಡಬೇಕು. ಇಷ್ಟು ನೀವು ಮಾಡಿ ನೀವೇನಾದರೂ ನಿಮ್ಮ ಜಿಲ್ಲಾ ಕೇಂದ್ರ, ಅಲ್ಪಸಂಖ್ಯಾತರ ಜಿಲ್ಲಾ ಕೇಂದ್ರಕ್ಕೆ ನೀವು ಇದನ್ನು ಮುಟ್ಟಿಸಿದರೆ ನಿಮ್ಮ ಒಂದು ಸೆಲೆಕ್ಷನ್ ಪರೀಕ್ಷೆ ಮೂಲಕವಾಗಿ ಇಲ್ಲಿ ಸೆಲೆಕ್ಷನ್ ಮಾಡ್ತಾರೆ. ಧನ್ಯವಾದಗಳು.